ಮೂವ್ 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 ಬಾಪುಟ. ಹಿಂದಿರ್ಬೇಕು, ಹಿಂದೆ. ಕತ್ ಬಗ್ಗಿಸ್ಬೇಡಿ, ಕತ್ ಬಗ್ಗಿಸ್ಬೇಡಿ ಮೇಡಮ್. ನೀವು ಅಷ್ಟೇ ಕತ್ ಬಗ್ಗಿಸ್ತಿರಲ್ಲ.
ಒಂದೇ.
ವಾಸಿಸುತ್ತಿದ್ದು, ಆ ಮೂರು ಕುಟುಂಬದ ಮಕ್ಕಳು ಹದಿನೆಂಟು ವರ್ಷಕ್ಕಿಂತ ಕೆಳಗಿದ್ದಾರೆ ಹಾಗೂ ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದಾರೆ. ಅವರು ದ್ವಿಚಕ್ರ ವಾಹನದಲ್ಲಿ ಕಾಲೇಜಿಗೆ ಹೋಗಲು ಹೊರಟಿದ್ದಾರೆ. ಆದರೆ ಅವರ ಪೋಷಕರು ಅದನ್ನು ನಿರಾಕರಿಸಿದರು. ಕುಟುಂಬ ಒಂದರ ಮಗ ಗಾಡಿಯ ಕೀ ಕೊಂಡು ಹೊರಡುತ್ತಾನೆ. ಅವನ ಸ್ನೇಹಿತರು ಕೂಡ ಅವನ ಜೊತೆ ಸೇರಿ ಈಗ ಮೂರು ಜನ ಗಾಡಿಯಲ್ಲಿ ತೆರಳುತ್ತಾರೆ. ನಡು ರಸ್ತೆಯಲ್ಲಿ ಕಾಲೇಜಿಗೆ ನಡು ರಸ್ತೆಯಲ್ಲಿ ಕಾಲೇಜಿಗೆ ಹೋಗುವಾಗ ಟ್ರಿಪಲ್ ರೈಡಿಂಗ್ನಿಂದ ಎದುರುಗಡೆ ಬರುತ್ತಿರುವ ಕಾರಿಗೆ ಡಿಕ್ಕಿ ಹೊಡೆದು ಅಪಘಾತವಾಗಿ ತೀವ್ರ ಗಾಯಗೊಂಡಿದ್ದಾರೆ. ಅಲ್ಲಿ ಸ್ಥಳೀಯರು ಅವರನ್ನು ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿರುವ ವೈದ್ಯರು ಮೊದಲನೇ ಕುಟುಂಬ ಒಂದರ ಪೋಷಕರಿಗೆ ಕರೆ ನೀಡುತ್ತಾರೆ. ಆಗ ಪೋಷಕರು ಗಾಬರಿಯಿಂದ ಆಸ್ಪತ್ರೆಗೆ ಬರುತ್ತಾರೆ. ಅವರು ತಮ್ಮ ಮಗನನ್ನು ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಗೆ ರವಾನಿಸುತ್ತಾರೆ. ಅಲ್ಲಿನ ಚಿಕಿತ್ಸೆಯು ಫಲಕಾರಿಯಾಗುತ್ತದೆ. ತದನಂತರ ಅವನು ಮೊದಲಿನಂತೆ ಕಾಲೇಜಿಗೆ ಹೊರಡಲು ಸಿದ್ಧನಾಗುತ್ತಾನೆ. ನಂತರ ವೈದ್ಯರು ಕುಟುಂಬ ಎರಡರ ಪೋಷಕರಿಗೆ ಕರೆ ನೀಡುತ್ತಾರೆ. ಆದರೆ ಕುಟುಂಬ ಎರಡರ ಆರ್ಥಿಕ ಪರಿಸ್ಥಿತಿ ಕೆಳಮಟ್ಟದಲ್ಲಿದ್ದು, ಸರಿಯಾದ ಚಿಕಿತ್ಸೆಯನ್ನು ಕೊಡಿಸಲಾಗದೆ ಆ ಹುಡುಗ ಅಂಗವಿಕಲನಾಗುತ್ತಾನೆ. ಆದ್ದರಿಂದ ಅವನ ವಿದ್ಯಾಭ್ಯಾಸ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ತದನಂತರ ವೈದ್ಯರು ಕುಟುಂಬ ಮೂರರ ಪೋಷಕರಿಗೆ ಕರೆ ಮಾಡಿ ವಿಷಯ ತಿಳಿಸುತ್ತಾರೆ. ಆದರೆ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮಟ್ಟದಲ್ಲಿದ್ದು, ಆ ಹುಡುಗ ಕೋಮಾ ಸ್ಟೇಜ್ಗೆ ಹೋಗಿರುತ್ತಾನೆ. ಅವರು ಅವನನ್ನು ಉಳಿಸಿಕೊಳ್ಳಲು ಆಗುವುದಿಲ್ಲ. ಅವನ ವಿದ್ಯಾಭ್ಯಾಸ ಆಗುತ್ತದೆ. ಹದಿನೆಂಟು ವರ್ಷಕ್ಕಿಂತ ವಾಹನ ಚಲಾಯಿಸುವುದು ಶಿಕ್ಷಾರ್ಹ ಅಪರಾಧ, ಕಾನೂನು ಬಾಹಿರವಾಗಿದ್ದು ಅತಿ ಹೆಚ್ಚು ದಂಡನೆಗೆ ಗುರಿಯಾಗುತ್ತದೆ. ಇದರಿಂದ ಮಕ್ಕಳ ಭವಿಷ್ಯ ಹಾಳಾಗುವುದಲ್ಲದೆ ತೀವ್ರ ನಷ್ಟವನ್ನು ಉಂಟು ಮಾಡುತ್ತದೆ. Motor Vehicle Act nineteen eighty eight ಪ್ರಕಾರ ಹದಿನೆಂಟು ವರ್ಷಕ್ಕಿಂತ ಒಳಗಿರುವವರು ವಾಹನ ಚಲಾಯಿಸುವಂತಿಲ್ಲ. ಮಕ್ಕಳು ಲೈಸೆನ್ಸ್ ಇಲ್ಲದೆ ಡ್ರೈವ್ ಮಾಡಿದ್ದಲ್ಲಿ ಅವರ ಪೋಷಕರಿಗೆ ಇಪ್ಪತ್ತು ರು ದಂಡ, ಮೂರು ವರ್ಷ ಕಠಿಣ.